ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಕಲ್ಕುಂದ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಸ್ಥೆಯ ವತಿಯಿಂದ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಮಾರಂಭ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ವಾಟಾಳು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಪೊಲೀಸ್ ಅಧಿಕಾರಿ ಮಲ್ಲಿಕ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪನ್ನಗ ಶಯನ ಪಾವನ ಕರ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರೋ, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುನಾಡು ನೀ ನನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕ ನಾ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಈ ಜೀವ ನಿನಗಾಗಿ ಮುಡಿಪಾಗಿದೆ, ನಾನಿಂದು ನಿನಗಾಗಿ ಪರಿತಪಿಸಿದೆ. ಈ ಜೀವ ನಿನಗಾಗಿ ಮುಡಿಪಾಗಿ.
ಸ್ವಲ್ಪ ಸ್ವಲ್ಪ ಅಲ್ಲೇ ಸ್ಟಾಪ್ ಆಗಿ, ಸ್ಟಾಪ್ ಆಗಿ.
ॐ असतो मा सद्गमय, तमसो मा ज्योतिर्गमय, मृत्यो मा अमृतङ्गमय। ॐ शान्ति शान्ति शान्ति।
ಧಾರಯಾಮಿ, ನಮಸ್ಕರೋಮಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು ಗೃಹಂತು. ಎಲ್ಲರೂ ನಿಂತಿದ್ದ ಕಡೆನೇ ರೀ, ಅಲ್ಲಿಗೆ ಮಂಗಳಾರತಿ ಬರುತ್ತೆ, ಅವರೇ ತಗೊಂಡ್ಬರ್ತಾರೆ. ಯಾರು ಸಹಿತ ಅಲ್ಲಲ್ಲಿ ಎಲ್ಲೆಲ್ಲಿದ್ದೀರಾ ಅಲ್ಲಲ್ಲೇ ಇರಿ.
ನೀನ್ ಹಾಕೇ ಇರ್ಲಿಲ್ವ ಅಪ್ಲಿಕೇಶನ್? ಇಲ್ಲ, ಆಯ್ತು. ಎಕ್ಸಾಮ್ ಆಗಿ ರಿಸಲ್ಟ್ ಬಂತಲ್ಲ, ನಂದು 78, 5 ಮಾರ್ಕ್ಸ್ ಅಲ್ಲಿ.
83. ಹಾಂ, ಇಲ್ಲ ಇಲ್ಲ, 1 year. Next
ಸೇರಿದಂತ ಎಲ್ಲ ಗ್ರಾಮಗಳ ಜನತೆಯ ಒಳ್ಳೆಯ ಆರೋಗ್ಯವನ್ನ ಕೊಡಲಿ, ಉತ್ತಮ ರೀತಿಯಲ್ಲಿ ಅವರ ಜೀವನ ನಡೆದುಕೊಂಡು ಹೋಗಲಿ ಅಂತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಸ್ಥೆ ಎಲ್ಲರನ್ನ ಸೇರಿಸಿ ಇವತ್ತು ನಮ್ಮ ಗ್ರಾಮದ ಸತ್ಯನಾರಾಯಣ ಪೂಜೆಯನ್ನ ವ್ಯವಸ್ಥೆಯನ್ನು ಮಾಡಿ ಬೆಳಗ್ಗೆ 8ರಿಂದ ಇಷ್ಟೊತ್ತಕ್ಕೂ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನೆಚ್ಚಿನ ಗುರುಗಳು, ಈ ಜಿಲ್ಲೆಯ ಮತ್ತು ಚಾಮರಾಜನಗರ ಜಿಲ್ಲೆಯ ನಡೆದಾಡ ದೇವರು ಎಂದು ಖ್ಯಾತಿ ಗಳಿಸಿರುವ ನಮ್ಮ ನಿಮ್ಮೆಲ್ಲರ ಪೂಜ್ಯರಾದ ಡಾಕ್ಟರ್ ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮದ್ದೂರು ಸೂರ್ಯಸಿಂಹಾಸನ ಮಠ ವಾಟಾಳು ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಪರವಾಗಿ, ಊರಿನ ಪರವಾಗಿ, ತಗಡೂರು ವಲಯದ ಎಲ್ಲ ಸಂಬಂಧಪಟ್ಟ ಗ್ರಾಮದ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನತೆ ಪರವಾಗಿ ನಾನು ಪ್ರೀತಿಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡ್ತಿದ್ದೇನೆ. ದೀಪನ ಕಂಬವನ್ನ ಕೆಳಗಿಡಿ.
ಈ ಕಾರ್ಯಕ್ರಮ ಒಂಥರ ಸಂಕೀರ್ಣ. ಇಲ್ಲಿ ಸತ್ಯನಾರಾಯಣ ಪೂಜೆ ಆಯಿತು, ಧಾರ್ಮಿಕ ಸಭಾ ಆಯಿತು, ಕ್ಷೇತ್ರದ ಬಗ್ಗೆ ಚರ್ಚೆ ಆಯಿತು. ಈಗ ನಾವು ಪೊಲೀಸ್ ಆಗಿ ಒಂದು ಅಧಿಕಾರಿಯಾಗಿ ಬಂದಿದ್ದೇನೆ. ನನಗೂ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣ ನಮ್ಮ ಶೇಖರ್ ಅವರು, ಅವರ ಪರಿಚಯ ರತ್ನೇಶ್ವರ್ ಅವರು, ಅವರ ಪರಿಚಯ ಮತ್ತೆ ಅವರ ಒತ್ತಾಸೆ ಮೇರೆಗೆ ಬರಲೇಬೇಕು ಸರ್, ನೀವು ನಮ್ಮ ಗ್ರಾಮಕ್ಕೆ ಬರಲೇಬೇಕು, ಮಾತಾಡಬೇಕು, ಈ ಕಾರ್ಯಕ್ರಮದಲ್ಲಿ ನಿಮ್ಮ ವಿಚಾರ ಹಂಚ್ಕೋಬೇಕು ಅಂತ ಕೇಳ್ತಾ ಇದ್ರು. ಅದು ಹೇಳ್ಬಿಟ್ಟು ಬರ್ತಾರೆ, ನೀವು ಬಂದು ಮಾತಾಡಿ ಜೊತೆನಲ್ಲಿ ಅಂತಂದ್ಬಿಟ್ಟು. ಸೊ ನಾನು ಬ್ಯುಸಿ, ಆ್ಯಕ್ಚುಲಿ ಇವತ್ತು ತುಂಬ ಬ್ಯುಸಿ ಇದ್ದೀನಿ, ಆದರೂ ಬಂದು ಒಂದು ಕೂರುವ ಒಂದು ವ್ಯವಸ್ಥೆ ಆಯಿತು. ಈಗಾಗಲೇ ಧರ್ಮಸ್ಥಳ ಬಗ್ಗೆ ಬಹಳಷ್ಟು ವಿಷಯ ಹೇಳಿದ್ದಾರೆ ಧರ್ಮರಾಜ್ ಅವರು, ಮತ್ತು ಸತ್ಯನಾರಾಯಣ ಪೂಜೆ ಕೂಡ ಮಾಡಿದ್ದೀರಾ. ಒಂದು ಸಾರ್ವಜನಿಕವಾಗಿ ಸತ್ಯನಾರಾಯಣ ಪೂಜೆ ಎಲ್ಲರೂ ಮನೆಯಲ್ಲಿ ಇಂಡಿವಿಜುವಲ್ ಮಾಡ್ಲಿಕ್ಕಾಗಲ್ಲ. ಒಬ್ಬೊಬ್ರು ಒಬ್ಬೊಬ್ರು ಮಾಡಬೇಕು ಅಂದರೆ ಕಟ್ನಿಟ್ಗಳು ಜಾಸ್ತಿ, ಮಾಡಲಿಕ್ಕೂ ಖರ್ಚು ಜಾಸ್ತಿ. ಈ ಥರ ಸಾರ್ವಜನಿಕವಾಗಿ ಮಾಡಬಹುದು ಅಂತಕ್ಕಂಥ ತೋರಿಸ್ಕೊಟ್ಟಿದ್ರು. ದೇವರು ಎಲ್ಲರಿಗೂ ಸಂಬಂಧಪಟ್ಟಿದೆ, ಯಾರೇ ಕೆಲವ್ರಿಗೆ ಸಂಬಂಧಪಟ್ಟಿದ್ದಲ್ಲ, ಕೆಲವ್ರು ಮಾಡ್ತಕ್ಕಂಥದ್ದಲ್ಲ. ಆದರೆ ಈ ಸತ್ಯನಾರಾಯಣ ಪೂಜೆ ಮಾಡಿದಾಗ ಅದರಿಂದ ಏನು ಫಲಗಳನ್ನ ಕೇಳ್ತೀವಿ ಅದು ಬಹಳ ಮುಖ್ಯ. ಸಾಮಾನ್ಯವಾಗಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದಾಗ ಊರ್ದೇನು ಕೇಳಲ್ಲ, ಮನೇಲಿ ಮಾಡಿದಾಗ.
ನಮ್ಮ ಮನೆಗೆ ಒಳ್ಳೆ ಇದು ಕೊಡಪ್ಪ ಅದು ಕೊಡಪ್ಪ ಕೇಳ್ತೀವಿ. ಊರಲ್ಲಿ ಎಲ್ಲ ಒಟ್ಟಿಗೆ ಮಾಡಿದಾಗ ಊರಿನ ಶಾಂತಿ ಕೇಳ್ತೀವಿ, ಊರಿನ ನೆಮ್ಮದಿ ಕೇಳ್ತೀವಿ. ಸೊ ಈ ಥರ ಇಲ್ಲಿ ಕೂತ್ಕೊಂಡು ನಾನು ಒಬ್ಬರದೇ ಕೊಡೋ ಅಂತ ಕೇಳೋಕ್ಕಾಗೋದಿಲ್ಲ, ಎಲ್ಲರದ್ದು ಕೇಳಬೇಕು. ಸೊ ಸಾಮೂಹಿಕವಾಗಿ ಮಾಡಿದಾಗ ಸಾಮೂಹಿಕವಾಗಿ ಇಡೀ ಸಮಾಜದ ಶಾಂತಿ ನೆಮ್ಮದಿಯನ್ನು ಕೋರ್ಕೊಂಡು ಈಗಾಗಲೇ ಸತ್ಯನಾರಾಯಣ ಪೂಜೆ ಮಾಡಿದ್ದೀರಾ. ಆ ದೇವರು ನಿಮಗೆಲ್ಲ ಶಾಂತಿ ನೆಮ್ಮದಿ ಕರುಣಿಸ್ಲಿ ಅಂತ ಕೇಳ್ತೇನೆ. ಮತ್ತು ಧಾರ್ಮಿಕ ಸಭೆ ಅಂತ ಬಂದಾಗ ಈಗಾಗಲೇ ಚರ್ಚೆ ಮಾಡಿದಾಗೆ ಧರ್ಮ, ಆದರೆ ಧರ್ಮ ಅಂದರೆ ಒಂದು ಕಾರ್ಯ, ಸತ್ಕಾರ್ಯ ಅಷ್ಟೇ, ಒಳ್ಳೆಯ ಕಾರ್ಯ ಮಾಡೋದು. ಈ ಧರ್ಮ ಅನ್ನೋದಕ್ಕೆ ಯಾವುದೇ ಜಾತಿ ಭೇದ ಧರ್ಮ ಏನೂ ಇಲ್ಲ. ಧಾರ್ಮಿಕತೆ ಅಂದರೆ ಮಾತ್ರ ನನ್ನ ಆಚರಣೆ ಬರ್ತದೆ ಹೊರತು ಧರ್ಮಕ್ಕೆ ಯಾವುದೇ ಇಲ್ಲ. ಮಾನವ ಧರ್ಮ ಅಂತೀವಿ ನಾವು, ಅದಕ್ಕೆ ಯಾವ ಧರ್ಮ ಇದೆ? ಯಾರೋ ಒಬ್ಬ ಕಷ್ಟ ಇರ್ತಾನೆ, ಅವನಿಗೋಗಿ ಸಹಾಯ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬಿಡೋದು. ಆಗ ಲಕ್ಷ್ಮಿ ಬರ್ತಾಳಲ್ಲ, ನೀವು ಸಾಲ ತಗೊಂಡಾಗ ನನ್ನ ಬೆಳೆಗೆ ಹಾಕ್ತಾನೆ ಇವನು ಅಂದ್ಕೊಂಡು ಬರ್ತಾಳೆ ನಿಮ್ಮ ಮನೆಗೆ, ಕಾಯ್ತಾಳೆ. ನೀವು ಬೆಳೆಗೆ ಹಾಕದೆ ಮಗಳು ಮದುವೆಗೆ ಹಾಕಿದ್ರೆ ಲಕ್ಷ್ಮಿ ಕೋಪ ಬರ್ತದೆ ಇಲ್ವಾ? ಸೊ ಅದರಿಂದ ಅದು ಉದ್ಧಾರ ಕೊಡೋದಿಲ್ಲ. ನಮ್ಮ ಉದ್ದೇಶ ನೀವು ಏನಕ್ಕೆ ಸಾಲ ತಗೋತೀರೋ ಅದಕ್ಕೆ ಖರ್ಚು ಮಾಡಿ. ಜಾಸ್ತಿ ಬೇಕಾದ್ರೆ ತಗೊಳ್ಳಿ, ಬೆಳೆ ಸಾಲ 5 ಲಕ್ಷ ತಗೊಳ್ಳಿ, 3 ಲಕ್ಷ ಖರ್ಚು ಮಾಡಿ. ಏನೂ ಖರ್ಚು ಮಾಡದೆ ಬೇರೆ ಕಡೆ ಖರ್ಚು ಮಾಡಿದಾಗ ಅದು ಕೈ ಎತ್ತೋದಿಲ್ಲ. ಸೊ ಅದರಿಂದ ತಗೊಂಡು ಮಾತ್ರ ಖರ್ಚು ಮಾಡಬೇಕು. ಮತ್ತು ಇನ್ನೊಂದು ಪ್ರಶ್ನೆ, ಸಾಲ ಕೊಡುವಾಗ ತಗೊಳ್ಳುವಾಗ ಅವರು ತೀರ್ಸೋಕೆ ಕೇಪಬಲ್ ಇದ್ದಾರಾ ಅಂತ ನೋಡಬೇಕು. ಅವ್ರಿಗೆ ಒಂದು ಪೈಸಾ ಉತ್ಪತ್ತಿ ಇರೋದಿಲ್ಲ, ಹೆಂಗೆ 5 ಲಕ್ಷ ಕೊಡ್ತೀರಾ ಅವ್ರಿಗೆ ನೀವು? ಒಂದು ಪೈಸಾ ಉತ್ಪತ್ತಿ ಇಲ್ಲ, ಯಾವ ಗ್ಯಾರಂಟಿ ಮೇಲೆ 5 ಲಕ್ಷ ಕೊಡ್ತೀರಾ? ತೀರ್ಸೋಕ್ಕಾಗಲ್ಲ. ಮನೆ ಮುಂದೆ ಕೇಳ್ತೀರಾ, ಏನೋ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ, ಮಾನಸಿಕವಾಗಿ ಕುಗ್ಗಿ ಏನಾರು ಮಾಡ್ಕೋತಾರೆ. ಸೊ ಇಂಥ ಸಮಸ್ಯೆಗಳು. ಸೊ ನಾ ಈಗ ಹುಲ್ಲಳ್ಳಿ ವಿಚಾರ ಹೇಳಿದ್ರು, 4 ಬ್ಯಾಂಕ್ ಸಾಲ ಇದೆ, 5ನೇ ಬ್ಯಾಂಕ್ ಹೆಂಗೆ ಸಾಲ ಕೊಡ್ತೀರಾ ನೀವು? ಒಬ್ಬೊಬ್ಬರಿಗೆ 5-5 ಬ್ಯಾಂಕ್ ಸಾಲ ಕೊಡೋಕ್ಕಾಗುತ್ತೆ ಲಕ್ಷ ಲಕ್ಷನ, ಯಾಕೆ ಕೊಡ್ತಾ ಇದ್ದೀರಾ? ಸೊ ಅದನ್ನ ಯಾಕೆ ಪರಿಶೀಲನೆ ಮಾಡ್ತಾ ಇಲ್ಲ? ಒಂದೇ ಮನೆ, ಆ ಬ್ಯಾಂಕ್ನವನು 2 ಲಕ್ಷ ಕೊಡ್ತಾನೆ, ಈ ಬ್ಯಾಂಕ್ನವನು 2 ಲಕ್ಷ, ಆ ಬ್ಯಾಂಕ್ನವನು 2 ಲಕ್ಷ, ಎಲ್ಲಕ್ಕೂ ತೀರ್ಸೋದಲ್ಲಿ ಆಯಿತು ಕೊಟ್ಟರು, ತೀರ್ಸೋದಿಲ್ಲ ಅವನು, ಉತ್ಪತ್ತಿನೇ ಇಲ್ಲ, ಜಮೀನಿಲ್ಲ, ಕೂಲಿ ಇಲ್ಲ, ಎಲ್ಲಿಂದ ತೀರಿಸ್ತಾನೆ? ಆ ಸಾಲ ತೆಗೆದು ಇಲ್ಲ ಹಾಕ್ತಾನೆ, ಈ ಸಾಲ ತೆಗೆದು ಅಲ್ಲಿ ಹಾಕ್ತಾನೆ, ಬೆಳೀತಾ ಇರ್ತದೆ. ಸೊ ಅದರಿಂದ ಸಾಲ ಮಾಡಿ ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಿ. ಮತ್ತು ಸಾಲ ಮಾಡಿದ ಹಣನ ಅದೇ ಪರ್ಪಸ್ಗೆ, ಅದೇ ಉದ್ದೇಶಕ್ಕೆ ಬಳಸಿ, ಮತ್ತು ಅದನ್ನು ವಾಪಸ್ ಮಾಡಿ. ಎಷ್ಟು ನಿಯತ್ತಾಗಿ ವಾಪಸ್ ಮಾಡ್ತೀರಾ, ಎಷ್ಟು ಪ್ರಾಮಾಣಿಕತೆಯಿಂದ ವಾಪಸ್ ಮಾಡ್ತೀರಾ, ಅಷ್ಟು ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಈಗ ನಿಮ್ಮಲ್ಲಿ ಆ ಸಿಸ್ಟಮ್ ಇದೆ, 1 ಲಕ್ಷ ಸಾಲ ತೀರ್ಸಿದ್ರೆ ಇನ್ ಟೈಮಲ್ಲಿ ನಿಮ್ಗೆ 5 ಲಕ್ಷ ಕೊಡ್ತಾರೆ, 5 ಲಕ್ಷ ತೀರ್ಸಿದ್ರೆ 10 ಲಕ್ಷ ಕೊಡ್ತಾರೆ. ನೀವು ತೀರಿಸ್ತೀರಾ ಅನ್ನೋದು ಗ್ಯಾರಂಟಿ ಆದರೆ ನೀವು ಬೆಳೀಬೋದು, ಸಂಘನೂ ಬೆಳೀತದೆ. ಅದರಿಂದ ಅದನ್ನು ದುರುಪಯೋಗ ಮಾಡ್ಕೋಬೋದು. ಮತ್ತೀಗ ಕುಡಿತದ ವರ್ಜ, ಮದ್ಯವರ್ಜ ಶಿಬಿರ. ಯಾಕೆ ಮದ್ಯವರ್ಜ? ಈಗ ಹೆಣ್ಮಕ್ಳು ಎಲ್ಲ ದುಡಿಯೋಕ್ಕೆ ಶುರು ಆದರು, ಮನೆ ಖರ್ಚು ನೀವೇ ನೋಡ್ಕೋತಾ ಇದ್ದೀರಾ, ಗಂಡ ದುಡ್ದು ಏನು ಮಾಡ್ತಾನೆ ಅವನು?
ಮೊದಲೇ ಸ್ವಲ್ಪ ಜವಾಬ್ದಾರಿ ಇತ್ತು, ಹೆಂಡತಿ ಮಕ್ಳಿಗೆ ಕೊಡಬೇಕು ಅಂತ. ಈಗ ಅವನಿಗೆ ಯಾವುದೇ ಜವಾಬ್ದಾರಿ ಇಲ್ಲ. ಹೆಣ್ಣು ಮಕ್ಕಳ ಜವಾಬ್ದಾರಿ ಗಂಡಸರಿಗೆ ಈಗ ಮನೇಲಿ ಪೂರ್ತಿ ಹೊಟ್ಟೋಗಿದೆ. ಅವನೇನೋ ಹೋಗ್ಬಿಡ್ತಾನೆ, ಬಟ್ ಅವ್ನು ನಂಬಿದವರು ಪರವಾಗಿಲ್ಲ, ಒಂದು ಸ್ಥಿತಿಯಲ್ಲಿದ್ದರೆ ಪರವಾಗಿಲ್ಲ. ಎಷ್ಟೋ ಜನ ಏನೂ ದಿಕ್ಕಿರೋದಿಲ್ಲ ಪಾಪ, ಕುಡ್ದು ಅವನ ಪಾಡ್ಗೆ ಅವನ ಮೇಲೆ ಹೋಗ್ಬಿಡ್ತಾನೆ. ಇಲ್ಲಿ ಅವ್ರ ಪಾಪ ಬೀದಿ ಪಾಲಾಗ್ಬಿಡ್ತಾರೆ. ಆ ಥರ ಆಗಬಾರ್ದು. ಸೊ ಅದರಿಂದ ಅದನ್ನು ಕೂಡ ನೀವು ಜವಾಬ್ದಾರಿ ತಗೋಬೇಕು. ಯಾರು ಮದ್ಯದ ದುರಭ್ಯಾಸಕ್ಕೆ ಒಳಗಾಗದಿದ್ದಂಗೆ ಮಕ್ಕಳನ್ನ ಗಂಡನ ಕಂಟ್ರೋಲ್ ಮಾಡೋಕ್ಕಿಲ್ಲ, ಅಟ್ಲೀಸ್ಟ್ ಮಕ್ಕಳಿಗೆ ಈಗಲಿಂದ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಒಳ್ಳೆ ವಾತಾವರಣ ಕೊಡಬೇಕು. ನಾವು ಬರೀ ಹೆಣ್ಣು ಮಕ್ಕಳಿಗೆ ಹೊತ್ತಿಗೆ ಮುನ್ನ ಮನೆಗೆ ಬಂದಾಗಿಲ್ಲ, ಗಂಡು ಮಕ್ಕಳು ಟೈಮಿಗೆ ಬಂದು ಮನೆಗೆ ಸೇರ್ಕೊಬೇಕು. ಅದ್ರ ಹತ್ತಾಗತ್ತಿಗೆ ಕುಡ್ಕೊಂಡು ಬೀಡಿ ಗಿಡಿ ಸೇರ್ಕೊಂಡು ಅಲ್ಲೆಲ್ಲ ಕೂತಿರೋರ್ ಬದಲು ಬಂದು ಮನೇಲಿ ಕೂತ್ಕೊಳ್ಳಪ್ಪ. ಈಗೇನು TV ಐತೆ, ಫೋನ್ ಐತೆ, ಕೂತ್ಕೊಂಡು ನೋಡು ಮನೇಲಿ, ಆಚೆ ನಿಂತ್ಕೊಳ್ಳೋದು. ಸ್ವಲ್ಪ ಆ ಥರ ಕಲ್ಚರ್ನ ಕಲಿಸ್ಬೇಕಾಗ್ತದೆ. ಮತ್ತು ಇನ್ನೊಂದು ವಿಶೇಷವಾಗಿ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡ್ಕೊಳ್ತಕ್ಕಂಥದ್ದು, ವೈಮನಸ್ಸು ಮಾಡ್ಕೊಳ್ತಕ್ಕಂಥದ್ದನ್ನ ಮಾಡಬಾರ್ದು. ಅಲ್ಲೇ ತಿದ್ಕೋಬೇಕು, ಅದನ್ನ ಅಲ್ಲೇ ಸರಿ ಮಾಡಬೇಕು. ಹೆಣ್ಮಕ್ಳ ಕೈಯಲ್ಲಿ ಭಾಳ ಸ್ಟ್ರೆಂತ್ ಇರ್ತದೆ, ಹೆಣ್ಮಕ್ಳು ಭಾಳ ಸ್ಟ್ರೆಂತ್ ಇರ್ತದೆ, ಅದನ್ನು ಮಾಡಬೇಕು. ಯಾರು ಜಗಳ ಮಾಡೋರು ಯಾರು? ನಮ್ಮ ಮಕ್ಕಳು, ನಮ್ಮ ಗಂಡ, ನಮ್ಮ ಅಣ್ಣ ತಮ್ಮದಿರೇ. ಸ್ವಲ್ಪ ಅವ್ರನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಸಾಕು. ನಮ್ಗೆ ಈಗ ಬರ್ತದೆ ಸಣ್ಣ ಸಣ್ಣ ವಿಚಾರಕ್ಕೆ ಎಲ್ಲಿ ತಿರುಗಾಡೋಕ್ಕೆ ಜಮೀನಲ್ಲಿ ರಸ್ತೆಯಲ್ಲಿ ಅಣ್ಣ ತಮ್ಮದ್ರು ಸ್ವಂತ ಒಂದೇ ರಕ್ತ ಬಡಿಗೆ ತಗೊಂಡು ಹೊಡೆದಾಡೋ ಅಂಥ ಪರಿಸ್ಥಿತಿ ಯಾಕೆ ಬರ್ತಾ ಇದೆ? ಒಂದಡಿ ಜಾಗ ಅಲ್ಲಿಂದ ಅಲ್ಲಿವರೆಗೆ ಬಿಟ್ಬಿಟ್ರೆ ಸಮಸ್ಯೆನೇ ಇಲ್ಲ, ಅವನಿಗೇನು ಲಾಸು ಆಗಲ್ಲ. ಆ ಜಾಗ ಉಳಿಸ್ಕೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಕೋರ್ಟ್ಗೂ ಕಚೇರಿ ಅಲ್ಲಿ ಇಲ್ಲಿ ಹೊಡ್ಕೊಂಡು ತಲೆ ಹೊಡ್ಕೊಂಡು ಹಾಸ್ಪಿಟ್ಲಲ್ಲಿ ಮಲ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ಅಂಥ ಮಟ್ಟಕ್ಕೆ ಹೋಗಬೇಡಿ, ಸೌಹಾರ್ದತೆಯಾಗಿ ಬಗೆಹರಿಸ್ಕೊಳ್ಳಿ. ತಿಂದರೆ 1,000 ಅವನು ಜಾಸ್ತಿ ತಿಂತಾನೆ, ಅದು ಒಂದೇ ರಕ್ತ, ನಮ್ಮದೇ ಜನ, ಎಲ್ಲೂ ಹೋಗೋದಿಲ್ಲ. ಮತ್ತು ನಾವು ಕೊನೆಯಲ್ಲಿ ಹೋಗ್ತಾ ಯಾರೂ ನಮ್ದು 4 ಎಕರೆ 3 ಎಕರೆ ಮಡ್ಚ್ಬಿಟ್ಟು ಗುಳಿ ಒಳಗೆ ಹಾಕೊಂಡು ಹೋಗೋದಿಲ್ಲ, ಇಲ್ಲೇ ಬಿಟ್ಟು ಹೋಗ್ಬೇಕದನ್ನ. ಎಲ್ಲ ನೀವು ಮನೆ ಕಟ್ಟು ಏನೇ ತಕೋ, ನೀನು ಚಿನ್ನದ ಸರ ಒಡವೆ ಎಲ್ಲನೂ ಇಲ್ಲೇ ಬಿಟ್ಟು ಹೋಗ್ಬೇಕು. ನಾಳೆ ಅದು ಯಾರ್ದೋ ಪಾಲು, ಯಾರಿಗೋ ಕೊಡೋಕ್ಕೆ ಪಾಲ. ಈಗಲಿಂದ ನೀವು ಕಿತ್ತಾಟ ಮಾಡ್ಕೊಂಡು ತಲೆ ಹೊಡ್ಕೊಂಡು ಬಡ್ದು ಹೊಡ್ಕೊಂಡು ಯಾಕೆ ಆ ಥರ ಮಾಡ್ತಾ ಇದ್ದೀರ? ಸೌಹಾರ್ದಯುತದ ಬಗ್ಗೆ ಪ್ರೀತಿಗೆ ಪ್ರೀತಿನೇ ಉತ್ತರ, ದ್ವೇಷಕ್ಕೂ ಪ್ರೀತಿನೇ ಉತ್ತರ. ಯಾರೇ ದ್ವೇಷ ಮಾಡಿದ್ರು ಬೈದ್ರು ಪ್ರೀತಿಯಿಂದನೇ ಉತ್ತರ ಕೊಡಿ. ಪ್ರೀತಿಗೆ ಎಲ್ಲ ದ್ವೇಷನ ಕರಗಿಸೋ ಶಕ್ತಿ ಇದೆ, ಅದನ್ನು ನಾವು ಚಾಲ್ತಿಗೆ ತರಬೇಕಷ್ಟೆ. ನಿಮ್ಮ ಸ್ಟ್ರೆಂತ್ ನಿಮಗೆ ಗೊತ್ತಿಲ್ಲ. ಮಹಿಳೆಯರು ಎಂಥ ಒಂದು ಎಂಥ ಕುಡುಕನ್ನು ಒಳ್ಳೆಯ, ನೀವು ದೇವ್ರು ಯಾವ್ದಾದ್ರು ಪೂಜೆ ಮಾಡಿ, ಧರ್ಮ ಧಾರ್ಮಿಕತೆ ಯಾವ್ದಾದ್ರು ಇರಲಿ, ಮಾನವ ಧರ್ಮ ಪ್ರಮುಖವಾಗ್ತದೆ. ಇದು ಧರ್ಮದ ಬಗ್ಗೆ. ಮತ್ತೆ ಈ ಸಾಲ ವಿಚಾರಕ್ಕೆ ಬಂದಾಗ ಅಥವಾ ನಿಮ್ಮ ಸಂಘಟನೆ ವಿಚಾರಕ್ಕೆ ಬಂದಾಗ ಒಂದು ವಿಚಾರ ಸರ್ವಜ್ಞನ ಪದ, ಸಾಲವನ್ನು ಕೊಂಬಾಗ ಹಾಲೋಗರು ಉಂಡಂತೆ.
ಶ್ರೀ ರಮ್ಯಾರವರೇ, ಮತ್ತು ಈಗ ತಾನೇ ನಿಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಪೊಲೀಸ್ ಇಲಾಖೆಯ ಮಲ್ಲಿಕ್ ಸರ್ ಅವರೇ, ವೇದಿಕೆಯನ್ನು ಉಪಸ್ಥಿತಿರುವ ಏನೊಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಮತ್ತು ಈ ಗ್ರಾಮದ ಗೌಡ ಚಂದ್ರಶೇಖರ್ ಅವರೇ, ನೆರೆದಿರುವ ಭಕ್ತ ಮಹಾಶಯರೇ, ತಾಯಂದಿರೇ ಮತ್ತು ಮಹಿಳಾ ಬಂಧುಗಳೇ, ಬಹುಶಃ ಇವತ್ತು ಕಾರ್ಯಕ್ರಮಕ್ಕೆ ಬರೋಕ್ಕೆ ಆಗ್ತಿರ್ಲಿಲ್ಲ ನಾನು. ಆದರೂ ಕೂಡ ರತ್ನಶೇಖರ್ ಅವರು ಈ ಕಾರ್ಯಕ್ರಮ ನೀನು ಬಂದೇ ಬರಬೇಕು, 2 ನಿಮಿಷ ಮಾತಾಡಿ ಹೋಗ್ಬೇಕು ಅಂದಾಗೆ, ಕಲ್ಕುಂದ ಗ್ರಾಮ ನಮ್ಮ ಗ್ರಾಮ, ಯಾವುದೇ ಗ್ರಾಮಕ್ಕೆ ಕಲ್ಕುಂದ ಗ್ರಾಮ ಅಂದರೆ ನಾವು ಬಂದ್ಬಿಡ್ಬೇಕು, ಬರಲೇಬೇಕು ನಾವು. ಆದ್ದರಿಂದ ರತ್ನಶೇಖರ್ ನಿಮ್ಮ ಗ್ರಾಮಕ್ಕೆ ಬರಲ್ಲ ಅಂದರೆ ಹೇಗೆ ಬುದ್ಧಿ ಅಂತಂದಾಗ ನಾನು ಮಾತನೇ ಹೇಳೋಕ್ಕಾಗಲಿಲ್ಲ. ಆಯ್ತಪ್ಪ, ಏನೇ ಕಾರ್ಯಕ್ರಮ ಇದ್ದರೂ ಬರ್ತೀನಿ ಅಂತೇಳಿ ಕಾರ್ಯಕ್ರಮ ಬಂದು ನೋಡಿದೆ. ನಿಮ್ಮೆಲ್ಲ ನೋಡಿ ಭಾಳ ಸಂತೋಷ ಆಗ್ತಾಯಿದೆ. ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಬಹುಶಃ ಅನೇಕ ಕಾರ್ಯಕ್ರಮವನ್ನು ನಾನು ಭಾಗವಹಿಸಿದ್ದೇನೆ. ಅದು ಏನು ಧರ್ಮಸ್ಥಳದ ಸಂಘ ಅಂದರೆ ಸುಮಾರು ನೂರಾರು ಕಾರ್ಯಕ್ರಮಗಳು ಭಾಗವಹಿಸಿದ್ದೀನಿ. ಬಹುಶಃ ನೀವು ಸತ್ಯನಾರಾಯಣ ಪೂಜೆ ಮಾಡಿದ್ದೀರಿ. ನಾವು ವಾಟಾಳ್ ಮಠದಲ್ಲಿ ನಿಮ್ಮ ಧರ್ಮಸ್ಥಳದ ಸಂಘಗಳು ಸತ್ಯನಾರಾಯಣ ಪೂಜೆ ಇರ್ಬೋದು ಮತ್ತು ವರಮಹಾಲಕ್ಷ್ಮಿ ಪೂಜೆ ಇರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಕೂಡ ನಮ್ಮ ಮಠದ ಮುಂಭಾಗದಲ್ಲೇ ಮಠದ ಹತ್ರ ಮಾಡ್ಕೊಂಡು ಹೋಗಿ ಆಗ ಸುಮಾರು ಸಾವಿರಾರು ಜನ ಸೇರಿದ್ರಲ್ಲ. ಆ ಸಂದರ್ಭದಲ್ಲಿ ಬಹುಶಃ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಾನು ಭಾಗವಹಿಸಿದ್ದೇನೆ ಅನ್ನೋ ಮಾತನ್ನು ಸಂದರ್ಭ ಇಷ್ಟಪಡ್ತಾ ಇದ್ದೀನಿ. ಏನೋ ಒಂದು ಭಾಳ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ, ಈ ಮಹಿಳೆಯರಿಗೆ ಧರ್ಮಸ್ಥಳದ ಸಂಸ್ಥೆ ಇಲ್ಲದೆ ಇದ್ದರೆ ಬಹುಶಃ ಯಾರೂ ತಪ್ಪು ತಿಳ್ಕೋಬಾರ್ದು. ದುಡ್ಡಿರೋರು ಇರ್ಬೋದು, ದುಡ್ಡನ್ನೇ ನೋಡದೇ ಇರೋರು ಇದ್ದರು, ನೋಡದೇ ಇರೋರು ಅನೇಕ ಜನ ಇದ್ದರು, ಯಾರು ಹೆಂಗಸರು. ಬಹುಶಃ ಹಾಲು ಗೀಲು ಆ ಕಾಲದಲ್ಲಿ ಹಾಲು ಗೀಲು ಕಾಲದಲ್ಲಿ ಹಾಕ್ತಿರಲ್ಲ, ಅಂಥವ್ರು ಮಾತ್ರ ನೋಟ್ ನೋಡ್ಕೊತಿದ್ರು. ಧರ್ಮಸ್ಥಳ ಸಂಘ ಬಂದ ಮೇಲೆ ನಾನೇ ಹೇಳೋದು ಮಾತು ಅನೇಕ ಜನರು ಕೇಳಿದೆ ನಾನು. ಹೇಳಿದಾಗ ಬುದ್ಧಿಯವರೇ, ನಾವು 10 ರೂಪಾಯಿ ನೋಟೇ ನೋಡಿರಲಿಲ್ಲ, ಧರ್ಮಸ್ಥಳ ಸಂಘ ಆದಮೇಲೆ ನಾವು 100 ರೂಪಾಯಿ ನೋಡಿದಾಗಾಯ್ತು ಅಂತ ಅನೇಕ ಜನ ಮಹಿಳೆಯರು ಹೇಳುವಂಥ ಮಾತು. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರಬೇಕು ಅನ್ನೋ ಮಾತನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮಾತೃಶ್ರೀ ಅವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಅದು ಮೆಚ್ಚಿರುವಂಥ ವಿಷಯ. ಬಹುಶಃ ಮಹಿಳಾ ಸಂಘಗಳು ಅಂತ ಇರ್ಬೋದು, ಅನೇಕ ಸಂಘಗಳನ್ನು ಮಾಡಿ ಬಹುಶಃ ರೈತರಿಗೆ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರುವಂಥ ಸಂಘ ಯಾವ್ದಾರ ಕ್ಷೇತ್ರ ಇದ್ದರೆ ಧರ್ಮಸ್ಥಳ ಕ್ಷೇತ್ರ ಅನ್ನೋ ಒಂದು ಮಾತನ್ನು ಸಂದರ್ಭಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅನೇಕ ಕಾರ್ಯಕ್ರಮ ಭಾಗವಹಿಸಿ ನಾನು ಬಹುಶಃ ಏನು ಒಂದು ವ್ಯವಸಾಯಕ್ಕೆ ಮಾಡ್ತಿದ್ದಂಥ ರೈತರಿಗೆ ಅನೇಕ ಸಲಕರಣೆಗಳನ್ನ ಕೊಟ್ಟಿದ್ದೀವಿ. ಅದು ಏನೇನೇ ಅದು ಯಾವುದೇ ಇರ್ಬೋದು, ಒಂದಲ್ಲ ಅವ್ರು ಏನು ಕೇಳ್ತಾರೆ ಅದೆಲ್ಲವನ್ನು ಕೂಡ ಸಲಕರಣೆ ಕೊಡುವ ದಿಕ್ಕಿನಲ್ಲಿ ಒಳ್ಳೆ ಒಂದೇ ಒಂದು ಉದ್ದೇಶ ಏನು ಅಂದರೆ, ವೀರೇಂದ್ರ ಹೆಗ್ಗಡೆಯವರು ನಮ್ಮ ಜನ ಚೆನ್ನಾಗಿರಬೇಕು, ಯಾವುದೇ ರೀತಿಯಲ್ಲಿ ದುಡಿಮೆ ಮಾಡಿ ಅವ್ರು ದುಡಿಮೆ ಮಾಡಿ ಗಳಿಸ್ಕೊಂಡು ಒಳ್ಳೆಯ ಹೆಸರನ್ನು ತಗೊಂಡು ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇರೋದನ್ನು ನಾನು ಸ್ಮರಿಸಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ಒಮ್ಮೆ ಅನೇಕ ಕಾರ್ಯಕ್ರಮ ಭಾಗವಹಿಸಿದ್ದೇನೆ ನಾನು. ಭಾಗವಹಿಸಿದ ಸಂದರ್ಭದಲ್ಲಿ ಎಲ್ಲರೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಹೊಗಳ್ತಾ ಇದ್ರು. ಆಗ ನಾನು ಒಂದು ಮಾತನ್ನು ಹೇಳಿದೆ, ಮೊದಲು ಎಲ್ಲ ಸ್ವಸಹಾಯ ಸಂಘದವರ ಸೇರಿ ನೀವು ಒಮ್ಮೆ ಒಂದೇ ದಿವಸ ನಮ್ಮ ಟಿ ನರಸೀಪುರ ತಾಲೂಕಿನಲ್ಲಿ ಸೇರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕರೆಸಿ ಮಾತನಾಡಿದ್ರು. ಹೋದಾಗ ಬುದ್ಧಿಯವರು ನಾವು ಕರೆಸಿ ನಮ್ಮ ಕೈಲಿ ಆದ ವೀರೇಂದ್ರ ಹೆಗ್ಗಡೆ ಅವ್ರು ಕರೆಯೋರು ಯಾರು ಅನ್ನೋ ಒಂದು ಮಾತನ್ನು ಹೇಳಿದ ಸಂದರ್ಭದಲ್ಲಿ ನೀವೆಲ್ಲ ಒಪ್ಪಿಗೆ ಕೊಟ್ಟರೆ ನಾನು ಕರೆಸ್ತೀನಿ ಅಂತೇಳಿ ಟಿ ನರಸೀಪುರದಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕರೆಸಿದಂಥ ಕಾರ್ಯಕ್ರಮ ನೀವು ನೋಡಿರ್ಬೋದು. ನಮ್ಮ ಸಭೆಯವ್ರಿಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ. 20,000 ಜನ ಮಹಿಳೆಯರು, 20,000 ಜನ ಮಹಿಳೆಯರು ಭಾಗವಹಿಸಿದ್ರು. ಬಹುಶಃ ಆಗ ನಮ್ಮ ತಾಲೂಕಿನಲ್ಲಿ ಸುನೀತಾ ಪ್ರಭು ಅಂತ ಯೋಜನಾಧಿಕಾರಿಗಳಿದ್ರು. ಅವ್ರ ಮುಖಾಂತರ ಕಳಿಸಿ ನಾನು ಬಹುಶಃ ನಮ್ಮಲ್ಲಿ ಅವರು ಪ್ರಭುಸ್ವಾಮಿ ಇದ್ದಿದ್ದಾರೆ, ಅವರು ಈ ಸಂಘಕ್ಕೆ ಭಾಳ ಓಡಾಡ್ತಾರೆ. ಅವ್ರನ್ನ ಕಳಿಸಿ ಹೆಗ್ಡೆಯವ್ರ ಜೊತೆ ಮಾತನಾಡಿ, ಇಲ್ಲ ವಾಟಾಳ್ ಬುದ್ಧಿಯವ್ರು ಹೇಳ್ತಾ ಇದ್ದಾರೆ ಬರಲೇಬೇಕು ಅಂದಾಗ ಅವರು ಒಪ್ಪಿಗೆ ಕೊಟ್ಟು ಫೋನ್ ಮಾಡಿ ಬಂದರು. ಟಿ ನರಸೀಪುರದ ಕಾರ್ಯಕ್ರಮ ನೋಡಿ ಆಗ ಎಚ್ ಸಿ ಮಹದೇವಪ್ಪನವರು ಮಂತ್ರಿಯಾಗಿದ್ದರು. ನಾವೆಲ್ಲ ಮಾಡಿದಂಥ ಒಂದು ಒಳ್ಳೆಯ ಮಾತನ್ನು ಏನಂದ್ರು ಅಂದರೆ, ಇಂಥ ಕಾರ್ಯಕ್ರಮನೇ ನೋಡೇ ಇರಲಿಲ್ಲ ನಾನು, ಗ್ರಾಮೀಣ ಪ್ರದೇಶದ ಜನ ಇಷ್ಟೊಂದು ಜನ ಸೇರಿದ್ರಲ್ಲ, ಭಾಳ ಸಂತೋಷ ಅನ್ನೋ ಒಂದು ಮಾತನ್ನು ವೀರೇಂದ್ರ ಹೆಗ್ಗಡೆ ಹೇಳಿದಂಥ ಮಾತು ನಮ್ಮ ತಾಲೂಕಿಗೆ ಭಾಳ ನಮಗೆ ಉನ್ನತವಾದ ಪದವಿ ಶಿಕ್ಷಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು ವೀರೇಂದ್ರ ಹೆಗ್ಗಡೆ ಅವರು. ಆ ರೀತಿ.